ಅವರ ಹಳ್ಳಿ ಚಟಕಂಬ ಅಂತ, ಮಧ್ಯದಲ್ಲಿ ವೇದಾವತಿ ನದಿ ಬರುತ್ತೆ, ಆ ಕಡೆ ದಡದಲ್ಲಿ ಅರವಿಗೊಂಡನಹಳ್ಳಿ ಅಂತ ಬರುತ್ತೆ. ಅರವಿಗೊಂಡ ಅರವಿಗೊಂಡನಹಳ್ಳಿಯಲ್ಲಿ ಆ ಲಿಂಗಪ್ಪ ಅಂತ ಅವ್ರ ಗುರುಗಳಿದ್ದಿದ್ದು. ಅವರ ಇನ್ನೊಂದು ಸ್ವಭಾವ ಏನು ಅಂದ್ರೆ, ಅವ್ರ ಸಾಧನೆಯ ಕಾಲದಲ್ಲಿ ಗುರುವಿನ ಮಾತನ್ನು ಎಳ್ಳಷ್ಟು ಮೀರದಂತೆ ಅಕ್ಷರಶಃ ಗುರುವಿನ ಮಾತನ್ನ ಪಾಲಿಸಿದಂತ ಮಹಾ ಹಠಯೋಗಿ ಅವರು. ಅವರು ಪರಕಾಯ ಪ್ರವೇಶ ಮಾಡಿದಂತ ಒಂದು ಸಂಗತಿ ಇದೆ. ಅವರು ಅವರು ಒಂದ್ಸಾರಿ ಅವ್ರ ಕಥೆನೇ ಅವ್ರ ಮಾತಿನಲ್ಲೇ ಹೇಳ್ಬಿಡ್ತೀನಿ. ಅವ್ರು ನಮ್ ಗುರು ಏನೋ ಹೇಳಿದ್ದ ಕಣ, ಒಂದ್ ಕಥೆನ ಒಂದು ಸಾಧನೆ ಹೇಳಿದ್ದ, ಮಾಡ್ತಾ ಇದ್ದೆ, ಅದ್ರಾಗ ಏನೋ ವ್ಯತ್ಯಾಸ ಆಗೈತೆ, ರವಟ್ ಬೇದಿ ಆಗಕ್ ಶುರು ಆತು. ಊಟ ಬಿಟ್ಬಿಡು ಅಂತ ಹೇಳಿದ್ದ, ನಾನು ಎರಡೊತ್ತು ಊಟ ಬಿಟ್ಬಿಟ್ಟೆ. ಎರಡು ತಿಂಗಳು ಬ ಬಕಾಸುರನ ಆಟ ಆಡ್ತು ಹೊಟ್ಟೆ. ಆಮೇಲೆ ಒಂದು ವಾರ ಆದ್ಮೇಲೆ ಅಭ್ಯಾಸ ಆತು. ದಿನ ಒಂದ್ ಮಗಿ ಕುರಿ ಸಾಯಂಕಾಲ ಮಲಿಕೆ ಬೇಕಾದ್ರೆ ಒಂದ್ ಮಗಿಗೆ ಕುರಿ ಹಾಲು ಕುಡಿದು ಬಿಟ್ಟು ಮಲಿಕೊಂಡ್ಬಿಡ್ತಿದ್ದೆ. ಬೆಳಿಗ್ಗೆ ಏನು ತಿಂತಿರ್ಲಿಲ್ಲ. ಆರು ತಿಂಗಳಾದ್ಮೇಲೆ ನನಗೆ ಊಟ ನೋಡಿದ್ರೆ ವಾಂತಿ ಬರಂಗಾಯ್ತು. ಒಂದು ದಿನ ಇದ್ದಕ್ಕಿದ್ದಂಗೆ ಬೇದಿ ಶುರು ಆಯ್ತು, ಒಳ್ಳೆ ಬೇಸಿಗೆ ಕಾಲ. ನಾನು ಗುರುವಿನ ತಕ್ಕ ಹೋದೆ, ಅವನ ಯಾತ ಪುಸ್ತಕ ಓದ್ಕೊಂತ ಕೂತ್ಕೊಂಡಿದ್ದ. ಅವಾಗ ಕೇಳಿದೆ, ಎಷ್ಟೋ ಹೊತ್ತಿನ ಮೇಲೆ ತಲೆ ಎತ್ತಿ ನೋಡ್ದೆ ನನ್ನ, ಏನೋ ಬಂದೈತೆ ಅಂದ. ನನಗೆ ಅವನ ಕೈಲಿ ಮಾತಾಡಕ್ ಭಯ, ಯಾಕಂದ್ರೆ ಅವನು ಅಂತ ಶಕ್ತಿವಂತ, ಅಂತ ಯೋಗ ಇದ್ದ ಯೋಗ ಸಾಧನೆ ಸಾಧನೆ ಮಾಡಿರ್ತಾರ ಮೇಲೆ ಗುರುವು, ಅವನ ಎದುರು ಮಾತಾಡಕ್ ಭಯ ನನಗೆ. ಹಿಂಗ ಆಗ್ತತೆ, ಯಾಕ ಏನೋ ಒಟ್ ಕಳಿತತೆ, ಭೇದ ಆಗ್ತತೆ ಅಂತ ಅಂದೆ. ಒಂದಿಷ್ಟು ಕಳ್ಳಿ ಹಾಲು ಬುಡದ ಮಣ್ಣು ನೆಕ್ಕಿ ಅದೇನ್ ಮಾಡ್ತತೆ ಹೋಗ್ತತೆ ಅಂತ ತಿರುಗಿ ಪುಸ್ತಕ ಇಟ್ಕೊಂಡ್ ಕೂತ್ಕೊಂಡ. ನಾನು ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು ಅಂಬೋದು ನಾನು ಕೇಳಲಿಲ್ಲ, ಇಷ್ಟು ತಿನ್ನು ಅಂತ ಅವನು ಹೇಳಲಿಲ್ಲ. ಅವನ್ ಕೇಳಿದ್ನ ಅವನ್ ಹೇಳಿದ್ದನ್ನ ಅಷ್ಟೇ ಕೇಳ್ಕೊಂಡು ಬಂದ್ಬಿಟ್ಟೆ. ಬಂದು ಅಲ್ಲೊಂದು ಕಳ್ಳಿ ಮರ ಇತ್ತು. ಕಳ್ಳಿ ನಿಮಗೆ ಗೊತ್ತಲ್ಲ, ಕ್ಯಾಕ್ಟಸ್. ಅದರ ಹಾಲು ತೀವ್ರವಾದಂತ ವಿಷಕಾರಿಕೆ ವಿಷಕಾರಿಯಾದಂತ ಹಾಲು. ಕಣ್ಣಿಗೆ ಬಿದ್ರೆ ಕಣ್ಣೋಗ್ಬಿಡುತ್ತೆ, ಹೊಟ್ಟೆ ಬಿದ್ರೆ ಹೊಟ್ಟೆ ಎಲ್ಲ ಹುಣ್ಣಾಗ್ಬಿಡುತ್ತೆ. ಅದು ಪ್ರಾಣನೇ ತೆಗೆಯುವಂತ ಕೆಟ್ಟ ವಿಷದ ಹಾಲದು. ಆ ಹಾಲನ್ನ ತೊಗಟೆ ಕೆತ್ತಿಬಿಟ್ಟು ಒಂದು ಪೊಗಸೆ ಅಷ್ಟು ಹಿಡ್ಕೊಂಡು ಅದಕ್ಕೊಂದಿಷ್ಟು ಆ ಕಳ್ಳಿ ಮ ಗಿಡದ ಬುಡದ ಮಣ್ಣನ್ನ ಮಿಕ್ಸ್ ಮಾಡಿ ಉಂಡೆ ಮಾಡ್ಕೊಂಡು ತಂಬಿಟ್ಟಿನ ಉಂಡೆ ಹಂಗೆ ತಿಂದ್ಬಿಟ್ಟೆ. ಮೊದ್ಲೇ ಭೇದ ಆಗ್ತಿತ್ತು, ಅದು ಹೊಟ್ಟೆ ಎಲ್ಲ ಸುಟ್ಟು ಆ ಕರುಳೆಲ್ಲ ಕಿತ್ಕೊಂಡೋಗಿ, ಕರುಳಿನ ಮ್ಯೂಕಸ್ ಮೆಂಬ್ರೇನ್ ಎಲ್ಲ ಕಿತ್ಕೊಂಡು ಹೋಗಿ ಆಮಶಂಕೆ ಭೇದಿ ಶುರು, ರಕ್ತ ಭೇದಿ ಶುರು ಆಯ್ತು. ಡಿಹೈಡ್ರೇಷನ್ ಆಗ್ಬಿಟ್ಟಿದೆ ಅವ್ರಿಗೆ. ಅವರು ದಾವ ದಾವರ ಆಗ್ಬಿಡ್ತು. ದೊಡ್ಡ ದಿನ ಮೇಲೆ ಕುರಿ ಬಿಟ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಬಿಸಿಲು, ಉಗಾದಿ ಆದ್ ಒಂದ್ ತಿಂಗಳಾಗಿತ್ತು, ಭಯಂಕರವಾದ ಬಿಸಿಲು, ಕುರಿಗಳೆಲ್ಲ ಹೋಗಿ ಹೊಂಗೆ ಗಿಡದಡಿಯಲ್ಲಿ ಬುಸ್ಗುಟ್ತಾ ಇದ್ದಾವೆ. ನಾನು ಬಿದ್ದುಬಿಟ್ಟಿದ್ದೀನಿ, ಪ್ರಾಣ ಇನ್ನೇನು ಹೋಗುತ್ತೆ ಅನ್ನೋ ಸ್ಥಿತಿ. ಆಸನದ ಬಾಯಿ ಮುಚ್ಚುಗಳ ನನಗೆ ತೆರಕಂಡೇ ಇರ್ತಿತ್ತು. ಅಂದ್ರೆ ಡಿಹೈಡ್ರೇಷನ್ ಆದಾಗ ಅವೆಲ್ಲ ಸ್ಥಿತಿಗಳಾಗ್ತವೆ, ನಮಗೂ ನಿಮಗೂ ಗೊತ್ತಿರುವಂತದಂತ. ಆ ಸಂದರ್ಭದಲ್ಲಿ ಗುರುವೇ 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 ಅಂತ ಅನ್ಕಂತ ನಾನು ಪ್ರಜ್ಞೆ ತಪ್ಪಿಟ್ಟೆ. ಶರೀರದಿಂದ ಈರಣ್ಣ ಹೊರಗಡೆ ಬಂದ. ನನಗೆ ಆಶ್ಚರ್ಯ ಆಯ್ತು, ನಾನು ದಟ್ಟ ಇಲ್ಲಿ ಬಿದ್ದೈತೆ ಶರೀರ, ನಾನು ಹೊರಗಡೆ ಇದ್ದೇನೆ, ಇದು ಹೆಂಗ್ ಸಾಧ್ಯ ಆಯ್ತಿದು? ಇದು ಅಂದ್ರೆ ದೇಹ ಬೇರೆ ನಾನು ಬೇರೆ ಅಂತ ಇದ್ದೇನ, ಇದೇನು ವಿಚಿತ್ರ ಅಂತ ನಾನು ಯೋಚನೆ ಮಾಡ್ಕಂತ ಸುತ್ತಮುತ್ತ ನೋಡಿದ್ರೆ ಅಲ್ಲೊಂದು ನಾಯಿ ಸತ್ತು ಬಿದ್ದಿತ್ತು. ಆ ನಾಯಿ ಶರೀರದೊಳಗೆ ಇವನು ಈರಣ್ಣ ಹೋಗಿ ತೂರ್ಕಂಡ. ನನ್ನ ಶರೀರ ಇಲ್ಲೇ ಬಿದ್ದೈತೆ, ನಾನು ಹೋಗಿ ಅದ್ರಾಗ ತೂರ್ಕೊಂಡಿದ್ದೀನಿ. ಓಡೋಗ್ಬಿಟ್ಟು ಒಂದ್ ಮೈಲ್ ದೂರದಲ್ಲಿ ಕಪ್ಲೆ ಹೊಡಿತಾ ಇದ್ರು ಅವಾಗ. ಅಂದ್ರೆ ಎತ್ತುಗಳಿಂದ ನೀರ್ ತೆಗಿಯಂತ ಒಂದ್ ಸಾಧನೆ ಇತ್ತೀಚಿನ ಜನಗಳಿಗೆ ಪರಿಚಯ ಇಲ್ಲ ಅದು. ಆ ಕಪ್ಲೆ ಹೊಡೆಯೋ ಹತ್ರ ನೀರಿದ್ವು, ಅಲ್ಲೋಗಿ ಆ ಕಾಲುವೆದಾಗ ನಾನು ಮಲಿಕೊಂಡು ಸ್ನಾನ ಮಾಡಿ ಮೈ ತೊಳ್ಕೊಂಡು ನೀರ್ ಕುಡಿದು ನಾನು ಉತ್ಸಾಹಿತವಾಗಿ ಹೊರಗಡೆ ಬಂದೆ. ನಾನು ಬೇದಿ ವಾಂತಿ ಎಲ್ಲ ನಿಂತೋಗ್ಬಿಟ್ಟಿತ್ತು. ಆ ನಾಯಿ ಓಡಿ ಬಂದು ಮತ್ತೆ ಈ ಶರೀರದೊಳಗೆ ನಾನ್ ಸೇರ್ಕಂಡೆ. ಮತ್ತೆ ಈ ಶರೀರ ಎದ್ದು ಕೂತ್ಕೊಂತು. ನಾನು ಬೇದಿ ಅನಾರೋಗ್ಯ ಎಲ್ಲ ನಿಂತೋಗ್ಬಿಟ್ಟಿತ್ತು. ಪರಕಾಯ ಪ್ರವೇಶ ಅನ್ನೋದು ಇದು ಇದಾಗಿತ್ ಕಣೋ ನನಗೆ. ನಾನು ಯಾರ ಕೈಲಾದ್ರೂ ಹೇಳಿರಿ ಇದನ್ನ ಯಾರು ನಂಬಲ್ಲ, ಇದನ್ನ ನನಗೆ ಅನುಭವ ಆಗಿರ್ತಕ್ಕಂಥದ್ದು ಯಾರಿಗ್ ಗೊತ್ತಾಗುತ್ತದು, ಹೇಳಬಾರ್ದು ಅಂತ ಹೇಳಿ ಸುಮ್ಮನಾದೆ ಅಂತ ಹೇಳಿ ಅವ್ರ ಕಥೆಯನ್ನ ಹೇಳಿದ್ರು. ಅವರು ಒಂದು ವಿಳ್ಯದೆಲೆ ಹಿಡ್ಕೊಂತಿದ್ರು. ವಿಳ್ಯದೆಲೆ ಹಿಡ್ಕೊಂಡು ಬಂದಂತ ಭಕ್ತರಿಗೆ ಅವರ ಸಮಸ್ಯೆಗಳನ್ನ ಕುರಿತು ಹೇಳುವಂಥದ್ದು. ಉದಾಹರಣೆಗೆ ಯಾರೋ ಒಬ್ಬ ರೈತ, ನಾನು ಹೊಲದಲ್ಲಿ ಒಂದು ಬೋರ್ ಹಾಕ್ಸ್ಬೇಕು, ಇದಕ್ಕೆ ನನಗೆ ಜಲಮೂಲಗಳನ್ನು ಹೇಳಬೇಕು ಅಂತ ಕೇಳಿದಾಗ ಆ ವಿಳ್ಯದೆಲೆ ಹಿಡ್ಕೊಂಡು ಇಡೀ ಅವನು ಹೊಲವನ್ನು ಕಣ್ಣಿಗೆ ಕಟ್ಟಿದಂತೆ ಎಲ್ಲದ ಆ ಹೊಲದಲ್ಲಿರ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ಹೇಳೋರು. ಹೇಳಿಬಿಟ್ಟು ಅವರು ಒಂದು ಜಾಗವನ್ನು ಅವರು ಹೇಳಿದ್ರು. ಉದಾಹರಣೆಗೆ ನಿನ್ನ ಹೊಲದಾಗ ಒಂದು ಜಂಬಿ ಮರ ಇತ್ತು ನೋಡ, ಆ ಜಂಬಿ ಮರದ ದೇವಮೂಲಿಗೆ ಒಂದು ಹತ್ತು ಹೆಜ್ಜೆ ಹೋಗ್ಬಿಟ್ಟು ಅಲ್ಲೊಂದು ಕಲ್ಲಿಕ್ಕಿ ಅದಕ್ಕೊಂದು ಪೂಜೆ ಮಾಡಿ ಅಲ್ಲಿ ಬೋರ್ ಕೊರ್ಸು ಆಗುತ್ತೆ ಅಂತ ಹೇಳಿ ಆ ತರ ಗುರುತು ಹೇಳಿದ್ದನ್ನ ಇವರು ಚಾಚು ತಪ್ಪದೆ ಹೋಗಿ ಅಲ್ಲಿ ಬೋರ್ ಹಾಕ್ಸಿದಾಗ ಅವ್ರಿಗೆ ಸಮೃದ್ಧವಾದ ನೀರ್ ಆಗ್ತಾ ಇರ್ತಕ್ಕ. ಈ ರೀತಿ ನೂರಾರು ಜನಕ್ಕೆ ಅನುಕೂಲ ಮಾಡಿರೋರು. ಆಮೇಲೆ ನನಗೆ ಒಂದಿನ ಹೇಳಿರು, ನಾನು ಈ ರೀತಿ ವಿಳ್ಯದೆಲೆ ಹಿಡ್ಕೊಂಡು ಭೂಮಿ ಒಳಗೆ ಏನೈತೆ ಅಂತ ನೋಡ್ದೆ ಕಣ, ಭೂಮಿ ಒಳಗಿಂದ ಎಲ್ಲಾ ನರನಾಡಿಗಳೆಲ್ಲ ಕಾಣಿಸವು, ಭೂಮಿ ಒಳಗೆ ಅನೇಕ ಸಮುದ್ರಗಳೇ ಇದಾವೆ, ಬೇಕಾದಷ್ಟು ನೀರಿದಾವೆ, ಬೆಳ್ಳಿ ಬಂಗಾರ ಇರ್ತಕ್ಕಂಥದ್ದು ಎಲ್ಲ ನನಗೆ ಅರ್ಥ ಆಗೋದು ಕಾಣೋದು. ಆಮೇಲೆ ಥ ಇದನ್ನ ನೋಡ್ಬಾರ್ದು, ಇದನ್ನ ನೋಡಿದ್ರೆ ಜನಗಳಿಗೆ ಮತ್ತೆ ಹೇಳ್ಬೇಕಾಗುತ್ತೆ, ಮತ್ತೆ ಇದೊಂದು ಬಂಧನ ಅಂತ ಬಿಟ್ಬಿಟ್ಟೆ. ಆಮೇಲೆ ಕೆಲವು ದಿನ ಆಕಾಶ ನೋಡಿದೆ, ಆಕಾಶದಲ್ಲಿ ಅನೇಕ ವ್ಯವಹಾರಗಳನ್ನೆಲ್ಲ ನಡೀತಕ್ಕಂಥ ರೀತಿ ನೀತಿಗಳನ್ನೆಲ್ಲ ವಹಿವಾಟುಗಳನ್ನೆಲ್ಲ ನೋಡಿದೆ. ಅಲ್ಲಿರ್ತಕ್ಕಂಥ ಗ್ರಹ ಗ್ರಹಗಳು, ನಕ್ಷತ್ರಗಳು, ಅಲ್ಲಿಂದ ಬ್ರಹ್ಮಾಂಡದ ಕಲ್ಪನೆಗಳನ್ನೆಲ್ಲ ನೋಡಿದೆ. ಆಮೇಲೆ ಇದು ಪ್ರಯೋಜನ ಇಲ್ಲ ಅಂತ ಬಿಟ್ಬಿಟ್ಟೆ. ಯಾಕಂದ್ರೆ ಎಲ್ಲಿ ನಾವು ಏನ್ ನೋಡ್ತೀವೋ ಅದೆಲ್ಲವೂ ನಾಶವಾಗಂತದ್ದೇ. ನಾವ್ ಏನ್ ನೋಡ್ತೀವಿ ಯದೃಷ್ಟಂ ತದ್ ತನ್ನಷ್ಟಂ ಅಂತಕ್ಕಂಥ ವೇದಾಂತದ ಮಾತನ್ನ ಅವರು ಆ ತರ ಹೇಳಿದ್ರು. ಆಮೇಲೆ ಅವರು ಅನೇಕರಿಗೆ ಮುಂದಾಗತಕ್ಕಂಥ ಘಟನೆಗಳನ್ನ ಹೇಳಿ ಎಚ್ಚರಿಕೆ ಕೊಟ್ರು ಎಚ್ಚರಿಕೆ ಕೊಟ್ರು. ಕೆಲವರು ಅನೇಕರು ಭಾವುಕ ಭಕ್ತರು ಅವರನ್ನು ನಂಬಿಕೊಂಡಂತವ್ರಿಗೆ ಅವ್ರ ಮಂತನದಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡಿದ್ರು. ಅವ್ರು ಬ ಅಲ್ಲಿ ಹೋದ್ರೆ ಮಠಕ್ಕೆ ಆಮೇಲೆ ಅವರು ಹೊಲ ಕಾಲಕ್ರಮೇಣ ಅವ್ರ ಕುರಿಗಳನ್ನ ಮಾರ್ಬಿಟ್ರು. ಮಾರಿ ಹೊಲದಲ್ಲಿ ಒಂದು ಮಠ ಕಟ್ಸಿದ್ರು. ಹೊಲದಲ್ಲಿ ಮಠ ಕಟ್ಟಿಸ್ಬೇಕಾದ್ರೆ ಅವ್ರ ಗುರುಗಳನ್ನ ಕೇಳಿದ್ರು, ನಾನಿಲ್ಲಿ ಒಂದ್ ಮಠ ಕಟ್ಟಿಸ್ತೀನಿ, ಇಲ್ಲ ನಾನ್ ಧ್ಯಾನ ಮಾಡಕ್ ಒಂದ್ ಮಂದಿರ ಮಾಡ್ತೇನೆ ಅಂತ. ಅವ್ರು ಹೇಳಿರು. ಅವ್ರ ಗುರುಗಳು ಲಿಂಗಪ್ಪನವರು ಒಂದು ಜಾಗ ತೋರಿಸಿ ಅವ್ರ ಹೊಲದಲ್ಲಿ, ಇಲ್ಲಿ ನೀನ್ ಮಾಡ್ಬೋದು, ಆದ್ರೆ ಒಂದ್ ಕೆಲ್ಸ, ಕೆಳಗಡೆ ತೆಗೆದಾಗ ನೀನು ಐದಡಿ ಭೂಮಿಯನ್ನು ತೆಗೆದಾಗ ಕೆಳಗಡೆ ಒಂದು ದೊಡ್ಡ ಹಾಸು ಬಂಡೆ ಸಿಗುತ್ತೆ. ಆ ಹಾಸು ಬಂಡೆ ಕೆಳಗೆ ಈಗಾಗಲೇ ಒಬ್ಬ ಯೋಗ ನಿಷ್ಠ ಅಲ್ಲಿ ಸಮಾಧಿಸ್ಥನಾಗಿದ್ದಾನೆ, ಅವನ ಮೇಲೆ ನೀನ್ ಕೂತ್ಕೊಳ್ಳೋದಲ್ಲ, ಆದ್ರಿಂದ ನೀನು ಅಲ್ಲಿ ಜಾಗ ಬಿಟ್ಬಿಟ್ಟು ನಿನ್ನ ದೇಹವನ್ನು ಹೊರಗಡೆ ಹಾಕ್ಸು, ನೀನು ಅಲ್ಲಿ ಧ್ಯಾನ ಮಂದಿರಕ್ಕೆ ಧ್ಯಾನಕ್ಕೆ ಬೇಕಾದ್ರೆ ಒಂದು ಅವಕಾಶ ಮಾಡ್ಕೊಳ್ಬಹುದು ಅಂತ ಹೇಳಿ ಅವರು ಗುರುಗಳು ಹೇಳಿದ್ರು. ಅದೇ ರೀತಿ ಇವರು ಆ ಮಠವನ್ನು ಕಟ್ಟಿಸ್ಬೇಕು, ಆಶ್ರಮವನ್ನು ಕಟ್ಟಿಸ್ಬೇಕು ಅಂತ ತೆಗೆದಾಗ ಆ ಬುನಾದಿಯ ಸೆಂಟರ್ ಭಾಗದಲ್ಲಿ ಒಂದು ಗುಂಡು ಗುಂಡಿಯನ್ನು ತೆಗೆದು ಅದರ ಧ್ಯಾನ ಮಂದಿರ ಮಾಡ್ಬೇಕು, ನೆಲಮಾಳಿಗೆ ಮಾಡಿ ಅಂತ ತೆಗೆದಾಗ ಅಲ್ಲೊಂದು ದೊಡ್ಡ ಹಾಸುಬಂಡೆ ಸಿಕ್ತು. ಆ ಹಾಸುಬಂಡೆಯನ್ನ ಗುರುಗಳು ಹೇಳಿದಂತೆ ಅವರ ಮೇಲಕ್ಕೆ ತೆಗಿಲಿಲ್ಲ. ಅದ್ರ ಮೇಲೇನೆ ಒಂದ್ ಎರಡಡಿ ಕಟ್ಟಡ ಕಟ್ಟಿ, ಅದ್ರ ಮೇಲೆ ಮೂರಡಿ ಕಟ್ಟಡ ಕಟ್ಟಿ, ಅದ್ರೊಳಗೆ ಇಳಿದು ಒಬ್ಬ ಮನುಷ್ಯ ಕೂತ್ಕೊಂಡು ಒಂದು ಸುಮಾರು ಐದು ಅಡಿ ಅಗಲ ಐದು ಅಡಿ ಚಚ್ಚೌಕನಾದಂತ ಒಂದು ಸಮಾಧಿ ಮಂದಿರ ಮಾಡಿದಂಗ್ ಮಾಡಿ ಅದು ಪಶ್ಚಿಮದ ಕಡೆಗೆ ಒಂದು ದ್ವಾರ ಮಾಡಿ ಬಾಗಿಲು ಮಾಡಿದ್ರು. ಅವ್ರು ಹೋಗಿ ಅಲ್ಲಿ ಧ್ಯಾನಕ್ಕೆ ಕೂತ್ಕೊಳ್ತಾ ಇದ್ರು. ಜೊತೆಗೆ ಅವ್ರ ದೇಹವನ್ನ ಅವ್ರ ದೇಹ ಬಿಟ್ಟ ಮೇಲೆ ಅವ್ರ ದೇಹವನ್ನ ಹೊರಗಡೆ ಬೇರೆ ಪಕ್ಕದಲ್ಲಿ ಹಾಕಿದ್ರು. ಆ ಮಾತು ಬೇರೆ. ತಾತ ಅವ್ರದ್ದು ಇನ್ನೊಂದು ಲಕ್ಷಣ ಏನು ಅಂದ್ರೆ, ಅವ್ರು ಇಷ್ಟೊಂದು ವೇದ ಯೋಗ ಸಾಧನೆ ಮಾಡಿದ್ರು ಕೂಡ ಅತ್ಯಂತ ಮುಗ್ಧನ ವ್ಯವಹಾರ ಮಾಡ್ತಾರೆ. ಅವರು ವಿದ್ಯಾವಂತರಲ್ವಾದ್ರಿಂದ ಅವ್ರಿಗೆ ಏನಿದ್ರು ಡೈರೆಕ್ಟ್ ಹಿಟ್ಟು. ಅವ್ರು ಹೇಳಿದ್ರು ಗೋಡೆ ಹಸಿ ಗೋಡೆ ಒಳಗೆ ಹರಳ ಹೋಗದಂತ ಮಾತುಗಳನ್ನ ಆಡ್ಸ ಆ ಮೂಲಕ ವೇದಾಂತ ವಿಚಾರಗಳನ್ನ ಜನಗಳಿಗೆ ತಿಳಿಸ್ತಾ ಹೋಗ್ತಾ ಇದ್ರು. ಅವರು ವೇದಾಂತ ವಿಚಾರವನ್ನ, ಸಾಧನೆ ಕ್ರಮಗಳನ್ನ ಅವರದೇ ಆದಂತ ಉದಾಹರಣೆಗಳನ್ನ ಕೊಟ್ಟು, ಕುರಿ ದನ ಬೇಸಾಯ ಮತ್ತೊಂದು ಮಗದೊಂದು ಉದಾಹರಣೆಗಳನ್ನ ಕೊಟ್ಟು ಹಳ್ಳಿಯ ರೈತರಿಗೆ ಅರ್ಥವಾಗುವ ಮನಮುಟ್ಟುವ ಶೈಲಿಯಲ್ಲಿ ಅವರು ಬೋಧ ಮಾಡ್ತಾ ಇದ್ರು. ತಾತ ಅವರು ಮಹಿಮೆಯನ್ನು ಹೇಳ್ತಾ ಹೋದ್ರೆ ಅದೊಂದು ಅಗಾಧವಾಗಿರ್ತಕ್ಕಂಥ ಸಂಗತಿ, ಅದು ಹೀಗೆ ಅಂತ ಅಲ್ಲ. ತಾತ ಅವರು ಅವರು ಒಂದು ಕರಿ ಕಂಬಳಿ ತುಂಡು ಒಂದು ಲಂಗೋಟಿಯನ್ನ ಹಾಕೊಂತಿದ್ರು. ಅವ್ರು ಮಠ ಮಾಡಿದ ಮೇಲೆ ಅಲ್ಲಿ ಭಕ್ತರು ಬರೋಕ್ ಶುರು ಮಾಡಿದ್ರು. ಅಲ್ಲಿ ಭಜನೆ ಮಾಡ್ತಾ ಇದ್ರು. ಭಜನೆ ಮಾಡ್ಬೇಕಾದ್ರೆ ಅವ್ರು ಭಜನೆ ಮಾಡ್ರ ನೀವು ಅಂತ ಹೇಳ್ಬಿಟ್ಟು ಅವ್ರು ಕಂಬಳಿ ಹೊತ್ಕೊಂಡು ಮಲ್ಕೊಂಡ್ಬಿಡೋರು. ನಾವೆಲ್ಲ ಭಜನೆ ಮಾಡ್ತಾ ಇದ್ವಿ. ನಾವು ನಾನು ಅನೇಕ ಸಾರಿ ತಮಾಷೆ ಮಾಡ್ತಿದ್ದೆ, ತಾತ ಎಲ್ಲಾರನ್ನು ನಿದ್ದೆಗೆಡಕ್ಕೆ ಇಚ್ಬಿಟ್ಟು ತಾನು ಆನಂದವಾಗಿ ಮಲ್ಕೊಂಡ್ಬಿಡ್ತಾನೆ, ಕಂಡರ್ ಮಕ್ಳು ನಿದ್ದೆ ಕೆಡಿಸಿ ತಾತ ಆನಂದವಾಗಿ ಮಲ್ಕಣ ನೋಡ್ರಿ ಅಂತ. ಭಜನೆ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ಅಲ್ಲಿ ಹರಿ ತಕ್ಕಂತೆ ಭಜನೆ ಆದ್ಮೇಲೆ ಅವರು ಇದ್ದಕ್ಕಿದ್ದಂಗೆ ಎದ್ದೇಳೋರು. ಮಲ್ಕೊಂಡಿದ್ದವ್ರು ಎದ್ಬಿಟ್ಟು ಸಾಕ್ ನಿಲ್ಸಪ್ಪ ಭಜನೆ, ಮಂಗಳಾರತಿ ಮಾಡ್ರಿ ಮಲ್ಕೊಳ್ರಿ ಅನ್ನೋ. ಆ ಸಂದರ್ಭಗಳಲ್ಲಿ ಅನೇಕ ಸಾರಿ ಅವರು ಭಕ್ತರ ಅನೇಕ ವಿಚಾರಗಳನ್ನ, ಅನೇಕ ತೊಂದರೆಗಳನ್ನ ಅವ್ರು ಹೇಳೋರು. ಉದಾಹರಣೆಗೆ ಮಾದೇಪುರದ ಒಬ್ಬ ಭಕ್ತ ಇದ್ದ, ಅವನ್ ಬಂದಿದ್ದ ಒಂದಿನ ಭಜನೆಗೆ. ಭಜನೆ ಸ್ಟಾರ್ಟ್ ಮಾಡ್ತಿದ್ದಂಗೆ ತಾತ ಅವ್ರು ಕಂಬಳಿ ಹೊತ್ತು ಮಲ್ಕೊಳ್ಳೋದೇ ಕೆಲ್ಸ, ತುಂಬಾ ಗು ಗುಬ್ರ ಹಾಕೊಂಡ್ ಮಲ್ಕೊಂಡ್ಬಿಡೋದು. ಆಮೇಲೆ ಎದ್ರು, ಎದ್ಬಿಟ್ಟು ಮಂಗಳಾರತಿ ಮಾಡ್ರಿ ಅಂದ್ರು. ಅವ್ರು ಮಂಗಳಾರತಿ ಮಾಡುವಂದಾಗ ಒಂದ್ ಮಂಗಳಾರತಿ ಪದ ಹೇಳ್ಬಿಟ್ರು, ಅಲ್ಲಿ ಮಂಗಳಾರತಿ ಮಾಡ್ಬಿಡ್ಬೇಕು. ಅವ್ರು ಹೇಳಿದ್ರು, ಅಲ್ಲ ನಿಂಗಪ್ಪ, ನೀನು ಭಜನೆಗೆ ಅಂತ ಬಂದದೀಯ, ಗುರುವಿನ ಮಠಕ್ಕೆ ಅಂತ ಬಂದದೀಯ, ಇಲ್ಲಿ ಬಂದು ಭಜನೆ ಮಾಡ್ತೀಯ, ಮನುಷ್ಯನಿಗೆ ನನ್ನ ಹೆಂಡತಿ ಜ್ವರ ಬಂದಿದ್ವು, ಏನ್ ಮಾಡ್ಕೊಂಡ್ಲ ಏನೋ, ಒಬ್ಬಳನ್ನ ಬಿಟ್ಟು ಬಂದೆ ಮನೆ ತಕೆ, ಅಯ್ಯೋ ರಾಮ ಅವಳ ಕತೆ ಏನಾಯ್ತಪ್ಪ, ನಾನು ಇವತ್ತು ಬರ್ಬಾರ್ದಾಗಿತ್ತು ಅಂತ ಇಲ್ಲಿ ಯೋಚನೆ ಮಾಡ್ತೀಯ. ಅಲ್ಲಿದ್ದಾಗ ನಾನು ಎಷ್ಟೊತ್ತಿಗೆ ಚಟಕಂಪ್ಗೆ ಹೋದೇನೋ, ಎಷ್ಟೊತ್ತಿಗೆ ಗುರುವಿನ ಮಠಕ್ಕೆ ಹೋದೇನೋ, ಎಷ್ಟೊತ್ತಿಗೆ ಭಜನೆಗೆ ಹೋದೇನೋ ಅಂತ ಅಲ್ಲೇ ಯೋಚನೆ ಮಾಡ್ತೀಯ. ನೀನ್ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಎಲ್ಲಿರ್ತೀಯ ನೀನು? ಆಯ್ತು ಬಿಡು, ತೀರಾ ನೀನು ಗುರುವಿನ ನಂಬ್ಕೊಂಡು ಇಲ್ಲಿ ಬಂದಿದೆಯಲ್ಲ, ಆ ಗುರುವೇ ಅಲ್ಲಿ ಕಾಪಾಡ್ತಾನೆ, ನಿನ್ನ ಹೆಂಡತಿಗೆ ಏನಾಗಿಲ್ಲ, ಚಂದಕದಾಳೆ, ಬೆಳಿಗ್ಗೆ ಆರಾಮಾಗಿ ಕೆಲಸ ಮಾಡ್ತಾಳೆ ಅವಳು, ನೀನ್ ಭಜನೆ ಬಂದಿದ್ದಿ, ನಿನ್ ಮನೆಗೆ ಯೋಚನೆ ಮಾಡ್ಬೇಡ. ಇನ್ನೊಬ್ರಿಗೆ ಇನ್ನೇನೋ ಹೇಳೋರು ಹಿಂಗೆ. ಬೆಳಿಗ್ಗೆ ಹೋಗಿ ನೋಡಿದ್ರೆ ಅಕ್ಷರಶಃ ನಿಜ, ಇವ್ರು ಹೇಳಿದ ಕಥೆನೂ ನಿಜ, ಇವ್ರು ಅವನ ಆಲೋಚನೆ ಬಂದಿದ್ದು ನಿಜ. ಅವರು ತಮ್ಮ ವಿಗ್ರಹವನ್ನ ತಾವೇ ಸ್ಥಾಪನೆ ಮಾಡಿ ತಾವೇ ಪೂಜೆ ಮಾಡ್ಬಿಟ್ರು. ಇದೊಂದು ವಿಶೇಷ. ರಮಣ ಮಹರ್ಷಿಗಳ ವಿಚಾರದಲ್ಲಿ ಅದನ್ನೊಂದು ಉದಾಹರಣೆ ತಗೋಬಹುದು ನಾವು. ರಮಣ ಮಹರ್ಷಿಗಳು ಅವ್ರ ಫೋಟೋಕ್ಕೆ ಅವರೇ ಪೂಜೆ ಮಾಡ್ತಾ ಇದ್ರು, ನಮಸ್ಕಾರ ಮಾಡ್ತಾ ಇದ್ರು. ಹಾಗೆ ಇವ್ರ ತಾತ ಅವರು ಅವ್ರ ವಿಗ್ರಹವನ್ನು ಮಾಡಿಸ್ಬೇಕು ಅಂತ ಹೇಳಿ ಭಕ್ತರೆಲ್ಲ ಇಷ್ಟಪಟ್ರು. ತಾತ ಅವ್ರ ವಿಗ್ರಹವನ್ನು ಚಿಂತಾಮಣಿಯಲ್ಲಿ ಮಾಡಿಸಿದ್ರು. ಆ ಸಂದರ್ಭದಲ್ಲಿ ಅವ್ರ ಭಕ್ತರು ಈ ಅವರು ತಾತ ಅವರು ಒಂದ್ ಮಾತು ಹೇಳಿರಂತೆ, ಆ ವಿಗ್ರಹ ಮಾಡಿಸ್ಬೇಕಾದ್ರೆ ನಾನೊಬ್ಬನೇ ಮಾಡಿಸ್ಬೇಕು ಅಂತ ಅಲ್ಲ, ಇದು ಎಲ್ಲ ಭಕ್ತರದು ಕೈ ಸೇರ್ಬೇಕು, ಎಲ್ಲ ಭಕ್ತರದು ಒಂದು ರೂಪಾಯಿ ಆಗ್ಲಿ ಎರಡು ರೂಪಾಯಿ ಆಗ್ಲಿ ಅವ್ರ ಕಾಣಿಕೆ ಸೇವಾ ಸೇರಿ ಅವ್ರ ಭಕ್ತಿಯಿಂದ ಆಗ್ಬೇಕು ಇದು, ಹಾಗಾದ್ರೆ ನಾಲ್ಕು ದಿನ ಶಾಶ್ವತವಾಗಿರ್ತದೆ, ಇಲ್ದಿರ ಇಲ್ಲ ಅಂತ ಹೇಳಿ. ಆ ಆಗ ಭಕ್ತರು ಒಂದ್ ಕಂಡೀಷನ್ ಹಾಕಿದ್ದಾರೆ, ನೀನ್ ನಮ್ಮ ಮನೆ ಹತ್ರ ಬಂದ್ರೆ, ನೀನು ಈ ಈ ನೆವದಲ್ಲಿ ನಮ್ಮ ಮನೆ ಹತ್ರ ಬಂದ್ರೆ ನಾವು ನಮ್ ಕೈಲಾದ ಸೇವಾ ಮಾಡಿ ನಾವು ನಮ್ ಕಾಣಿಕೆ ಕೊಡ್ತೀವಿ. ಆ ನೆವದಲ್ಲಿ ಅವ್ರು ಬೇತೂರಿಗೆ ಬಂದಿತ್ತು ನನಗೆ ಭೇಟಿ ಆದಾಗ. ಹೀಗಾಗಿ ಅವರು ವಿಗ್ರಹವನ್ನ ಮಾಡಿಸಿದ್ರು. ಆ ವಿಗ್ರಹವನ್ನ ತಂದು ಮೆರವಣಿಗೆ ಮೂಲಕ ತಂದು ಒಂದು ದಿನ ಪ್ರತಿಷ್ಠಾಪನೆ ಮಾಡಿದ್ರು. ಆ ದಿನವೂ ಕೂಡ ಆಷಾಢ ಶುದ್ಧ ಏಕಾದಶಿ ಆಗಿತ್ತು. ಅವತ್ತು ಪ್ರತಿಷ್ಠಾಪನೆ ಮಾಡಿದ್ರೆ ಅವರೇ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅವರೇ ಪೂಜೆ ಮಾಡಿದ್ರು. ಅವರ ವಿಗ್ರಹವನ್ನು ಅವರೇ ಸ್ಥಾಪನೆ ಮಾಡಿ ಅವರೇ ಪೂಜೆ ಮಾಡಿದ್ರು. ನಾ ಪಕ್ಕದಲ್ಲಿದ್ದ ಜನ ನಾನು ಕೇಳೋರು, ಸ್ವಲ್ಪ ನಾನ್ ಸಲಿಗೆ ಆಗಿದ್ದಿದ್ರಿಂದ ಮಿಕ್ಕಾದವ್ರಿಗೆ ತಾತ ಅವ್ರ ಭಯ ಇದ್ದಿದ್ರಿಂದ ನನ್ ಕೈಲಿ ಕೇಳಿದ್ರು. ಅವ್ರು ಕೇಳ, ಸ್ವಾಮಿ ಅವ್ರ ವಿಗ್ರಹ ಅವರೇ ಸ್ಥಾಪನೆ ಮಾಡಿರಲ್ಲ, ನಾನ್ ತಾತ ಅವ್ರು ಇವತ್ತು ದೇಹ ಬಿಡ್ತಾರೆ, ಸಮಾಧಿ ಆಗಿಬಿಡ್ತಾರೆ ಅಂತ ನಾವೆಲ್ಲ ಬಂದ್ವಿ, ಘನವಾಗದಾರ ಅವರು. ತಾತ ಅವ್ರು ಕೇಳಿದ್ರು, ಏನಂತ ಅವ್ರು ಹೇಳೋದು ಹಿಂಗಂತಾರೆ. ಅವ್ರು ಅವ್ರು ಹೇಳಿದ್ರು, ಒಳಗೆ ಇರುವುದು ನೋಡಲು ಹೊರಗೆ ಇರುವುದು, ಒಳಗೆ ಹೊರಗೆ ತಿಳಿಯದ ಚಲೆ ಗುರು ಎನಿಪುದು. ಇದೇ ಅವ್ರ ಮಾತಿಗೆ ಉತ್ತರ. ಅಂದ್ರೆ ನಿರಾಕಾರ ಮತ್ತು ಸಾಕಾರ ಎರಡರಲ್ಲೂ ಇರ್ತಕ್ಕಂಥ ಆತ್ಮ ಚೈತನ್ಯ ಒಂದೇ ಅಂತಕ್ಕಂಥದ್ದನ್ನ ಅವರು ಈ ಉದಾಹರಣೆ ಮೂಲಕ ನಮಗೆ ತೋರಿಸಿರು ಅಂತ ನಾನು ಭಾವಿಸ್ಕೊಂಡೆ. ಸ್ನೇಹಿತರೆ, ತಾತ ಅವ್ರ ವ್ಯಕ್ತಿತ್ವ ಬಹಳ ಅಗಾಧವಾದಂತಹದ್ದು. ಅದು ಕೇವಲ ಈ ತರ ಒಂದು ಎರಡು ಇನ್ಸಿಡೆಂಟ್ ಹೇಳಿದ್ರೆ ಮಾತ್ರ ಸಾಧ್ಯ ಆಗಂತದಲ್ಲ. ಅವರು ಅನೇಕ ಕಾರಣ, ಅನೇಕ ಉದಾಹರಣೆಗಳ ಮೂಲಕ ನಮ್ಮ ಜೀವನಾನುಭವವನ್ನ ನಮಗೆ ತೆರೆದು ತೋರಿಸಿದ್ದಾರೆ. ಮನುಷ್ಯ ಅಂತಕ್ಕಂಥವನು ಹೇಗೆ ಜೀವನ ಮಾಡ್ಬೇಕು ಅಂತಕ್ಕಂಥದ್ದನ್ನ ಅವ್ರು ಪ್ರತ್ಯಕ್ಷ ಪ್ರಾಕ್ಟಿಕಲ್ ಆಗಿ ತೋರಿಸಿ, ನಡೆದು ನುಡಿದು ತೋರಿಸಿ ನಮಗೆ ಗೈಡ್ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಅವರು ಈ ಕಾಲದಲ್ಲಿ ಬಹಳ ಅಪರೂಪಕ್ಕೆ ಅಪರೂಪವಾದಂತಹ ಒಬ್ಬ ಯೋಗ ಸಿದ್ಧರು. ಆಮೇಲೆ ಹಠಯೋಗದಲ್ಲಿ ಅವರಂತ ನಿಷ್ಠಾವಂತ, ಅವರಂತ ಸಿದ್ಧಿ ಪುರುಷ, ಅವರಂತ ಯಶಸ್ವಿ ಯೋಗಿಯನ್ನ ನಾನು ಇದುವರೆಗೆ ನೋಡಿಲ್ಲ. ನಾನು ನೂರಾರು ಜನ ನೋಡಿದೀನಿ, ಬೇಕಾದಷ್ಟು ಜನ ಗುರುಗಳು ಸೇವಾ ಮಾಡಿದೀನಿ, ಅನೇಕ ಜನ ಸಾಧಕರನ್ನು ಸಿದ್ಧಪುರುಷರನ್ನು ನೋಡಿದೀನಿ. ಅವರೆಲ್ಲರಿಗಿಂತ ಮೀರಿ ಇವರು ಹಠಯೋಗದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಿದ್ಧಿಯನ್ನ ನಾನು ಬೇರೆ ಕಡೆ ನೋಡ್ರೆ ಎಲ್ಲೂ ನೋಡಿಲ್ಲ ಅಂತ ಹೇಳಬಲ್ಲೆ. ತಾತ ಅವರು ನೂರ ಇಪ್ಪತ್ತೆಂಟು ವರ್ಷ ಬದುಕಿದ್ರು. ಒಂದು ಕಂಬಳಿ ಕೋರಿ, ಒಂದು ಲಂಗೋಟಿ ಬಿಟ್ರೆ ಅವರು ಒಂದು ಕೋಲು ಕೈಯಲ್ಲಿ. ನೂರ ಇಪ್ಪತ್ತೆಂಟನೇ ವರ್ಷದಲ್ಲಿ ಕೂಡ ಅವರು ಒಬ್ಬರ ಆಶ್ರಯವಿಲ್ಲದೆ ಅವರೇ ಎದ್ದು ಹೋಗ್ಬಿಡೋರು. ನಮಗೆ ಗಾಳಿಗೆ ಎಲ್ಲಿ ಬಿದ್ದೋಗ್ತಾರೋ ಅನ್ನಿಸ್ತಿತ್ತು. ಆ ಶರೀರ ಕೃಷಿವಾದ್ರೂ ಕೂಡ ಅತ್ಯಂತ ಸದೃಢವಾದಂತ ಒಂದು ಕೆತ್ತಿ ಹಾಕಿದ ಸವರಿ ಹಾಕಿದ ದೊಣ್ಣೆ ಅಂತಾರೆ ನಮ್ ಕಡೆ, ಹಳ್ಳಿ ಕಡೆ ಸವರಿ ಹಾಕಿದ ದೊಣ್ಣೆ ಅಂತ ನಿಲುವು ತಾತ ಅವರು. ಅವರ ಕಣ್ಣು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ, ಆ ಕಣ್ಣಿನಲ್ಲಿ ಒಮ್ಮೆ ನಮ್ಮ ಆಪಾದ ಮಸ್ತಕ ನಮ್ಮನ್ನು ಹಿಂಗ ನೋಡಿದ್ರೆ ಶರೀರವನ್ನ ಸ್ಕ್ಯಾನ್ ಮಾಡಿದ ಅನುಭವ ಆಗ್ತಾ ಇತ್ತು ನಮ್ಗೆ. ಅದನ್ನ ನೂರಾರು ಜನ ಭಕ್ತರು ಹೇಳೋರು, ಸ್ವಾಮಿ ತಾತ ಅವ್ರ ಕಣ್ಣು ನೋಡಕ್ ಆಗಲ್ ಕಣ್ ಸ್ವಾಮಿ, ಅವ್ರೊಂದ್ಸರಿ ಹಿಂಗ್ ನೋಡಿಬಿಟ್ರೆ ನಮ್ಮ ಒಳಗ್ ತೂರ್ತಾರೆ ಅನ್ನೋ ಅನ್ನಿಸ್ಬಿಡುತ್ತೆ ಅಂತ ಹೇಳಿ. ಅದೇ ರೀತಿಯಾಗಿ ತಾತ ಅವರು ನೂರ ಇಪ್ಪತ್ತೆಂಟು ವರ್ಷ ಬದುಕಿದ್ರು ಅಂತ ಹೇಳಿದೆ ನಾನು. ಅವ್ರ ಶರೀರ ಅಷ್ಟೊಂದು ಕೃಷಿವಾಗಿದ್ರು ಕೂಡ ಆ ಅಗಾಧವಾದಂತ ಶಕ್ತಿ ಇತ್ತು. ಅವ್ರು ಹೇಳ್ತಾ ಇದ್ರು, ಆರು ತಿಂಗಳು ನಾನು ಊಟ ಬಿಟ್ಟಾಗ ಶರೀರ ಬಡವಾಗಿತ್ ಕಣ, ಎಲ್ಲಾರು ಕೇಳೋರು, ಯಾಕೆ ಕಿರಣ ಹಿಂಗ್ ಬಡವಾಗಿದೀಯಾ, ಏನ ನಮ್ಮ ಮನ ಮನೋರೋಗ ಕಿಕ್ಕೊಂಡಿದ್ಯೇನೋ, ಜ್ವರ ಬತ್ತಿದ್ವೇನೋ, ನಿನ್ಗೇನ್ ಕಾಯಿಲೆ ಆಗೈತೇನೋ ಅಂತ ಕೇಳೋರು. ಮುಕ್ಕಣಪ್ಪ ಯಾಕ ಚಂದಾಕಿರಲ್ಲ ಅಂತ ನಾನು ಅಷ್ಟೇ ಹೇಳ್ತಿದ್ದೆ. ಶರೀರ ಊಟ ಇಲ್ದಿದ್ರು ಕೂಡ ಅತ್ಯಂತ ಶಕ್ತಿ ಶಕ್ತಿಯುತವಾಗಿರ್ತಿತ್ ಕಣ, ನಾಲ್ಕು ಜನ ಮಾಡೋ ಕೆಲಸ ನಾನು ಒಬ್ಬನೇ ಮಾಡ್ತೇನೆ ಎಂಬ ಅಷ್ಟು ಹುಮ್ಮಸ್ಸಿರ್ತಿತ್ತು, ಆ ಕೆಲಸ ಮಾಡ್ತಿದ್ದೆ ನಾನು ಅಂತ ಹೇಳಿ. ಅವ್ರು ಮನೆಯಲ್ಲಿ ಸಾಧನೆ ಮಾಡ್ಬೇಕಾದ್ರೆ ಒಮ್ಮೆ ಸಾಧನಾವಸ್ಥೆಯಲ್ಲಿದ್ದಾಗ ಒಂದು ಮಗು ಬರುತ್ತೆ. ಅವರ ಅವರು ಧ್ಯಾನ ಮಾಡ್ತಾ ಕೂತಿರ್ತಾರೆ ಯೋಗದಲ್ಲಿ, ಅವರು ಭ್ರೂಮಧ್ಯದಲ್ಲಿ ಅವರ ಲಕ್ಷ್ಯವನ್ನ ನಿಲ್ಲಿಸಿ ಅವರು ಕುಂಭಕದಲ್ಲಿ ಅವರು ಧ್ಯಾನ ಮಾಡ್ತಾ ಕೂತಿದ್ದಾಗ ಒಂದು ಮಗು ಬರುತ್ತೆ. ಅವ್ರ ಸಂಬಂಧಿಗಳಲ್ಲಿ ಅವರ ಆ ಅಣ್ಣ ಅಣ್ಣಂದು ತಮ್ಮಂದು ಯಾರೋ ಒಂದ್ ಮಗು ಬರುತ್ತೆ. ಬಂದಾಗ ಇವರು ಆ ಮಗು ಬಂದು ಇವ್ರ ತೊಡೆ ಮೇಲೆ ಕೈ ಹಾಕಿ ಕೂತ್ಕೊಂಡ್ಬಿಡುತ್ತೆ. ಇವರು ಒಂದ್ಸಾರಿ ಗದರ್ ಬಿಡ್ತಾರೆ, ಛೇ ಅಂತದ್ದು. ಧ್ಯಾನ ಭಂಗವಾದಾಗ ಅಸಮಾಧಾನದಿಂದ ಮಗುವನ್ನ ನೂಕಿ ಬಿಡ್ತಾರೆ ಸ್ವಲ್ಪ. ಅದನ್ನ ಗದರಿ ನೋಡಿದಾಗ ಆ ಮಗು ಕಿರಿಚಿಕೊಂಡು ಹೊರಗಡೆ ಹೋಗ್ಬಿಡುತ್ತೆ. ಇಪ್ಪತ್ನಾಲ್ಕು ಗಂಟೆ ಕಾಲ ಆ ಮಗು ಜ್ವರ ಅನುಭವಿಸಿ ಮಾರನೇ ದಿನ ತೀರ್ಕೊಂಡು ಹೋಗುತ್ತೆ ಆ ಮಗು. ಆಗ ಅವರು ಮನೆ ಬಿಡ್ತಾರೆ. ಮನೆಯಲ್ಲಿ ಯೋಗ ಸಾಧನೆ ಮಾಡಬಾರ್ದು, ಇಷ್ಟು ತೀವ್ರಗತಿಯಾಗಿ ಯೋಗ ಸಾಧನೆ ಮಾಡಿದ್ರೆ ಅನೇಕ ಅಪಾಯಗಳಾಗೋದುಂಟು, ಅನಧಿಕಾರಿಗಳಿಗೆ ತೊಂದರೆ ಆಗೋದುಂಟು ಅಂತ ಹೇಳಿ ತಿಳ್ಕೊಂಡು ಅವರು ಅವ್ರ ಹೊಲದಲ್ಲಿ ಆ ಆಶ್ರಮವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಇದು ಒಂದು ನಾವು ಗಮನಿಸಬೇಕಾದಂತ ಸಂಗತಿ. ಯೋಗ ಸಾಧಕರು ಯಾಕೆ ಅಡವಿ ಹಿಡಿತಾರೆ, ಅಥವಾ ಯಾರು ಇಲ್ಲಿ ಜಾಗ ಹಿಡಿತಾರೆ, ಗುಡಿ ಗುಂಡಾರ ಹಿಡಿತಾರೆ, ಬೆಟ್ಟ ಗವಿ ಹಿಡಿತಾರೆ ಅಂದ್ರೆ ಬಹುತೇಕ ಆ ಯೋಗ ಸಾಧನೆಯ ಆ ತೀವ್ರತೆಯನ್ನ ಅನುಭವಿಸೋದಕ್ಕೆ ಪರಿಸರನು ಸೂಕ್ತವಾಗಿರ್ಬೇಕು ಅಂತ ಭಾವಿಸ್ಕೊಂಡಿದ್ದೆ. ತಾತ ಅವರು ಬಹಳಷ್ಟು ಜನಕ್ಕೆ ಅನುಗ್ರಹ ಮಾಡಿದ್ರು, ನನಗೆ ಮಾತ್ರ ಅನುಗ್ರಹ ಮಾಡ್ಲಿಲ್ಲ. ನಾನು ಕೇಳ್ದೆ ಅವ್ರನ್ನ, ನನಗೊಂದು ಉಪದೇಶ ಕೊಟ್ಬಿಡಪ್ಪ, ಯಾಕೆ ನಾನು ಹಿಂಗ್ ಓಡಾಡಿಸ್ತೀಯ ಅವ್ರು ಹೇಳಿದ್ರು. ಪಕ್ಕ ಪಕ್ಕ ನಕ್ಬಿಟ್ರು ಅವ್ರು. ಅಯ್ಯ ನಿನ್ನ ನಿನಗೂ ಹಿಡಿದ್ಕಣಲ್ಲೇ ತಿಕ್ಕಲು ಅಲ್ವೋ, ಈ ದಿನ ಮಾಡಿರೋದು ನಾನು ಉಪದೇಶ ಅಲ್ವೇ, ಇವಾಗ ಕಿವಿಯಾಗ ಹೇಳಿದ್ ಮಾತ್ರ ಉಪದೇಶ ಆಗ್ತತೆ, ಬಾರ ಹೇಳ್ತೀನಿ ನಿನಗೂ ಎರಡು ಮಂತ್ರ ಹೇಳ್ತೀನಿ, ಅದನ್ನ ಕೇಳ್ಕೊಂಡು ಮಿಕ್ಕಿದ್ದೆಲ್ಲ ಗಾಳಿ ಬಿಡುವಂತ ಪಾರಲ್ಲಿ. ನನಗೆ ಆಶ್ಚರ್ಯ ಆಯ್ತು, ಹೌದಲ್ವೇ, ಅವ್ರ ಪ್ರತಿ ಮಾತು ಪ್ರತಿ ನಡೆಯು ಪ್ರತಿ ವಾಕ್ಯವೂ ಕೂಡ ಉಪದೇಶವೇ ಅಲ್ವೇ. ಅದಲ್ದಿದ್ರೆ ಇನ್ನೇನು ಅವ್ರು ಹೇಳ್ತಕ್ಕಂಥ ಮಂತ್ರೋಪದೇಶ ಮಾತ್ರ ಉಪದೇಶವೇ. ನಾವು ಎಷ್ಟು ಸೀಮಿತವಾಗಿ ಅಳ್ಕೊಳ್ತೀವಿ ಇದನ್ನ ಅಂತ ನನಗೆ ಯೋಚನೆ ಆಯ್ತು. ನಾನು ಮನೆಯಲ್ಲಿ ನನಗೆ ಮದುವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಮದುವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ನಮ್ ತಾಯಿ ಒಂದು ಹೆಣ್ಣನ್ನು ನೋಡ್ಕೊಂಡ್ ಬಂದಿದ್ರು, ಅದೇ ಹೆಣ್ಣೆ ಮಾಡ್ಕತೀನಿ ಅಂತ ಅವ್ರಿಗೆ ನನ್ನ ಪರವಾಗಿ ಮಾತು ಕೊಟ್ಟು ಬಂದ್ಬಿಟ್ಟಿದ್ರು ಅವ್ರು. ಬಂದಾಗ ಮನೆಯಲ್ಲಿ ಅಂದ್ರು, ನಾನು ಒಂದು ಹೆಣ್ಣು ನೋಡಿದೀನಿ, ನಾನು ಅದು ಓಕೆ ಮಾಡಿ ಬಂದ್ಬಿಟ್ಟಿದೀನಿ, ಅದನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ಓಕೆ ಹೇಳಿದ್ರು. ನಾನು ಏನು ಮಾತಾಡ್ಲಿಲ್ಲ. ನಮ್ಮ ತಾತ ಅವ್ರನ್ನ ಕೇಳಿ, ತಾತ ಅವ್ರ ಅಪ್ಪಣೆ ಕೇಳಿದ್ಮೇಲೆ ನಾನ್ ನಿನ್ಗೆ ಏನಾದ್ರು ಹೇಳ್ತೀನಿ, ಅಲ್ಲೇ ತನಕ ನನ್ಗೇನು ಹೇಳ್ಬೇಡ ಅಂತ ಹೇಳ್ದೆ. ಮಾರನೇ ದಿನ ನಾನ್ ಚಟಕಂಬಕ್ಕೆ ಹೋದೆ. ತಾತ ಅವ್ರು ಕೂತ್ಕೊಂಡಿದ್ರು, ಹೋಗಿ ನಮಸ್ಕಾರ ಮಾಡ್ದೆ. ಏನೋ ಮದ್ವೆ ಆಯ್ತಾನ ಅಂದ್ರು. ನಿನಗೆ ಯಾರು ಹೇಳ್ಯಾರಪ್ಪ ಇನ್ನು ಹೆಣ್ಣು ನೋಡ್ಕೊಂಬಂದೇನೆ ಅಂತ ನಮ್ ತಾಯಿ ಇನ್ನು ಮಾತಾಡಿದಾರೆ ನನ್ ಕೈಲಿ, ನಿನಗೆ ಯಾರು ಹೇಳಿರಾಗ್ಲೇ ಅವ್ರು ಹೇಳಿದ್ರು, ಈ ರೇಡಿಯೋ ಅಂತ ಇರ್ತತ್ ಕಣ, ಬೆಂಗಳೂರ್ನಾಗ ಪದ ಹೇಳಿದ್ರೆ ಇಲ್ಲಿ ತಿರುಗಿಸಿದ್ರೆ ಇಲ್ಲಿ ಬರ್ತತ್ ನೋಡು, ಹಂಗೆ ಇಲ್ಲೂ ಒಂದ್ ರೇಡಿಯೋ ಇರ್ತತೆ, ಅಲ್ಲೇನ್ ಮಾತು ಬರ್ತತೆ ಇಲ್ಲಿ ಕೇ ಅದೇ ಕೇಳಿಸ್ತತೆ ಅಂತ. ಇದು ಯೋಗ ಸಿದ್ಧಿಯಲ್ಲಿ ಇರ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಅವ್ರು ಹೇಳಿದ್ರು. ಆಮೇಲೆ ಹೇಳಿದೆ, ನಾನು ಮದ್ವೆ ಆಗಲ್ಲ, ನಾನು ಮದ್ವೆ ಆಗು ಅಂತಾರೆ, ನನಗೆ ಬೇಡ. ಯಾಕಪ್ಪ ಹೆಂಗಿರ್ತಿ ಮತ್ ಮದ್ವೆ ಆಗದೆ ಏನ್ ಮಾಡ್ತೀಯ, ನಾನ್ ನಿನ್ನಂಗಿರ್ತೀನಿ. ಅದಕ್ಕೆ ಅವ್ರು ನಕ್ಕರು. ನಕ್ ಹೇಳಿದ್ರು, ಜಯ ಜಯನಮ ಪಾರ್ವತಿ ಪತೆ ಆದ್ಮೇಲೆ ಕಣ ಹರ ಹರ ಮಹಾದೇವ. ಎಂತ ಅದ್ಭುತವಾದ ಮಾತು ನೋಡಿ. ಜಯನಮ ಪಾರ್ವತಿ ಪತೆ ಆದ್ಮೇಲೆ ಹರ ಹರ ಮಹಾದೇವ, ಮೊದ್ಲೇ ಹರ ಹರ ಮಹಾದೇವ ಅಲ್ಲ. ನಿನ್ನ ಯೋಗದಲ್ಲಿ ನೀನ್ ಹಂಗೆ ಇರಕ್ ಬರ್ತದೆ, ಆದ್ರೆ ಅದೊಂದು ಉಳ್ಕೊಳ್ತದೆ, ಅದೊಂದಕ್ಕಾಗಿ ಬರ್ಬೇಕಾಗ್ತದೆ ಮತ್ತೆ. ಅಂತ ಕಷ್ಟ ಯಾಕೆ ಮಾಡ್ಕಂತೀಯ, ಈಗ ಮದುವೆ ಬಿಡು, ಎಲ್ಲ ಮುಗ್ದೋಗ್ತದೆ. ನಾನ್ ಹೇಳ್ದೆ, ನಾನೊಂದ್ ದಾರಿ ಅವ್ರೊಂದ್ ದಾರಿ ಆದ್ರೆ ಏನ್ ಮಾಡೋದು, ಎತ್ತಿ ಎರೆಗಳಿದ್ರೆ ಕ್ವಾಣಕ್ಕೆ ಎರೆಗೆಳಿದ್ರೆ ಏನ್ ಮಾಡೋದು, ಹಂಗೇನೋ ಆಗೋದಿಲ್ಲ, ನಿನ್ನ ದಾರಿ ಸುಗಮ ಆಗ್ತದೆ, ನೀನ್ ಆಗು, ನೀನು ಆಗಿ ಅದನ್ನೊಂದು ಮುಗಿಸು. ಈ ರೀತಿ ಪ್ರಪಂಚದ ಋಣಗಳನ್ನೆಲ್ಲ ಹರ್ಕೊಂಡ ಮೇಲೆ ನಾವು ಅಲಕ್ ನಿರಂಜನ್ ಅಂತ ಮಾತಾಡ್ಬೇಕು. ಮುಂಚೆ ಮಾತಾಡೋದು ಎಲ್ಲರಿಗೂ ಸೂಕ್ತವಾದಂತ ಸಂಗತಿ ಅಲ್ಲ. ಉದಾಹರಣೆ ನೋಡು, ನಾನೇ ಮದುವೆ ಆಗಿದ್ದೇನೆ ಅಂದ್ರು. ನಮ್ ಗುರುಗಳು ಹೇಳಿದ್ರು, ನಾನ್ ನಿನ್ನಂಗೆ ಹೇಳಿದ್ದೆ ನಮ್ ಗುರುವಿಗೆ, ಆ ಗುರು ಹೇಳಿದ್ದನ್ನೇ ನಾನ್ ನಿನ್ಗೆ ಹೇಳ್ತೀನಿ. ನಾನು ಮದ್ವೆ ಆದೆ. ಮದ್ವೆ ಆದ್ಮೇಲೆ ಅವ್ರು ಹೇಳಿರಂತೆ, ಇವ್ರು ಮದ್ವೆ ಆಗು ಅಂದ್ರು, ಅವ್ರು ಮದ್ವೆ ಆದ್ರು. ಆಮೇಲೆ ಒಂದಿನ ಹೇಳಿದ್ರು ಗುರುಗಳು, ಇವ್ರು ಕುರಿ ಕಾದ್ಕೊಂಡು ಮದ್ವೆ ಮಾಡ್ಕೊಂಡ್ರು, ಕುರಿ ಕಾದ್ಕೊಂಡ್ ಕುರಿ ಹತ್ರ ರಾತ್ರಿ ಹೊತ್ತು ಕುರಿ ಹಟ್ಟಿಲ್ ಮಲ್ಕೊಳ್ಳೋದು, ಬೆಳಗ್ಗೆ ಕುರಿ ಕಾದ್ಕೊಂಡು ಹೋಗೋದು. ಎಂದೋ ಒಂದಿನ ಅವ್ರ ಗುರು ಕರ್ದು ಹೇಳಿರಂತೆ, ಇವತ್ತೋಗಿ ನಿನ್ ಮನೆ ಮಲ್ಕೊಂಡ್ ನಿನ್ ಹೆಂಡತಿ ಜೊತೆಗೆ ಗಂಡು ಹುಡ್ಗ ಆಗುತ್ತೆ ಅಂತ ಹೇಳಿದ್ರು. ಅವತ್ತು ಇವ್ರು ಹೆಂಡತಿ ಜೊತೆ ಮಲ್ಕೊಂಡ್ರು. ಅದಾದ್ಮೇಲೆ ಮತ್ತೆ ಬಿಟ್ರು. ಮತ್ತೆ ಇನ್ನೊಂದು ವರ್ಷ ಬಿಟ್ಮೇಲೆ ಮತ್ತೊಂದಿನ ಕರೆದು, ಇವತ್ತು ಮಲ್ಕ ಒಂದ್ ಹೆಣ್ಣು ಹುಡುಗಿ ಆಗುತ್ತೆ ಅಂತ ಹೇಳಿದ್ರು. ಅವಾಗ ಹೋಗಿ ತಾತ ಅವ್ರು ಮತ್ತೊಂದ್ಸಾರಿ ಮನೆಯಲ್ಲಿ ಮಲ್ಕೊಂಡ್ರು, ಅವ್ರ ಹೆಣ್ಣು ಹುಡುಗಿ ಆಯ್ತು. ನಾನು ಈ ರೀತಿ ಸಾಧನೆ ಮಾಡಿದ್ನಪ್ಪ, ಅವನ್ ಮಾತ್ ಮೀರಿ ನಾನೇನು ಮಾಡ್ಲಿಲ್ಲ, ನಾನು ಎಲ್ಲವನ್ನೂ ಅವನ ಹೆಸರಿನಲ್ಲಿ ಕಂಡ್ಕೊಂಡೆ ಅಂತ ಹೇಳೋರು ತಾತ ಅವ್ರು. ಆಮೇಲೆ ಅನೇಕ ಜನ ಈ ರೀತಿ ಬರೋಕ್ ಶುರು ಆಯ್ತು. ಅವರ ಪವಾಡಗಳು ಅಂತಕ್ಕಂಥದ್ದು ಅದ್ಭುತವಾಗಿ ನಡೀಲಿಕ್ಕೆ ಶುರು ಆಯ್ತು. ಒಂದ್ಸಾರಿ ಆ ನದಿಯ ಪ್ರವಾಹ ಬಂದಾಗ ಹರಗೊಂಡನಹಳ್ಳಿ ಹತ್ರ ಇವ್ರ ಕುರಿಗಳಿರ್ತವೆ, ಇವ್ರು ಊರೊಳಗೆ ಬಂದಿರ್ತಾರೆ. ರಾತ್ರಿ ಎಲ್ಲ ಮಳೆ ಬಂದು ವೇದಾವತಿ ನದಿ ಸಿಕ್ಕಾಪಟ್ಟೆ ಹರಿಯುತ್ತೆ. ಆವಾಗ ಬೆಳಿಗ್ಗೆ ಹತ್ತು ಗಂಟೆ ಆದ್ರೂ ಕುರಿಗಳ ಹತ್ರ ಹೋಗೋರು ಯಾರು ಇಲ್ಲ, ಕುರಿ ಮೇಯಕ್ಕೆ ಮೇಯ್ಸಕ್ಕೆ ಬಿಸ್ಕೊಂಡು ಹೋಗೋರು ಯಾರು ಇಲ್ಲ ಅಂತ ಹೇಳಿ ಒಂದು ಕಂಬಳಿಯನ್ನ ಒಂದು ಬಾಳೆ ಎಲೆಯನ್ನ ತರಿಸಿ ಆ ಬಾಳೆ ಎಲೆಯನ್ನ ಹಾಸಿ ನೀರಿನ ಮೇಲೆ ಅದ್ರ ಮೇಲೆ ಕಂಬಳಿ ಹಾಕಿ ಅದ್ರ ಮೇಲೆ ಕೂತ್ಕೊಂಡು ಕೈ ಮುಕ್ಕೊಂಡು ಅಪ್ಪ ನನ್ನ ಕರ್ಕೊಂಡೋಗಿ ಆ ಕಡೆ ದಡಕ್ ಬಿಡು ಅಂತ ಕೇಳ್ತಾರೆ. ಆಗ ನೀರಿನ ಮೇಲೆ ಅವ್ರು ತೇಲ್ಕೊಂಡು ಹೋಗ್ತಾರೆ. ಆಗ ಊರ್ ಜನ ನೋಡ್ತಾರೆ, ಏನಿದೆ ಅದ್ಭುತ, ನೀರಿನ ಮೇಲೆ ತೇಲ್ಕೊಂಡು ಇಂಥ ಪ್ರವಾಹ ಬರ್ತಕ್ಕಂಥ ನದಿ ಮೇಲೆ ತೇಲ್ಕೊಂಡು ಹೋಗ್ತಾನಲ್ಲ ಈ ಮನುಷ್ಯ, ಎಂತ ಯೋಗ ಸಿದ್ಧನಿರ್ಬೇಕು ಅಂತ ಹೇಳಿ ಜನ ಆಗಿನಿಂದ ಭಯಭೀತರಾಗಿ ಆತನಿಗೆ ಸಿಕ್ಕಾಪಟ್ಟೆ ಆ ಗೌರವ ಕೊಟ್ಕೊಂಡು ಭಯಭಕ್ತಿಯಿಂದ ನಡ್ಕೊಳಕ್ ಶುರು ಮಾಡ್ತಾರೆ. ಆದ್ರೆ ತಾತ ಅವ್ರು ಒಂದ್ ಮಾತು ಹೇಳೋರು, ನೋಡೋ ಪ್ರಪಂಚದಾಗೆ ನಾವು ಗಟ್ಟಿಗಿದ್ರೆ ಮುರಿದು ಬಿಡ್ತಾರೆ, ಮೆತ್ತಗಿದ್ರೆ ಇಸಿಗ್ ಬಿಡ್ತಾರೆ. ಅದಕ್ಕೆ ಹೆಂಗಿರ್ಬೇಕು ಅಂದ್ರೆ ಎಲೆ ಮರೆ ಕಾಯಿದ್ದಂಗೆ ತಪ್ಪಿಸ್ಕೊಂಡು ಹೋಗ್ಬೇಕು ಜಗತ್ನಲ್ಲಿ. ನಿನ್ನ ಹತ್ರ ಎರಡು ವಸ್ತುಗಳಿದ್ದಾವೆ ಅಂದ್ರೆ ಒಂದು ಕೇಳಿಸ್ಕೊಂಡು ಹೋಗ್ತಾರೆ, ಒಂದು ಕದ್ಕೊಂಡು ಹೋಗ್ತಾರೆ. ನಿನ್ನು ಯಾರು ಯಾತ್ರದ್ದು ಇಲ್ದಂಗ್ ಮಾಡೋ ತನಕ ಜನ ಬಿಡಲ್ಲ. ಅದಕ್ಕಾಗಿ ನಿನ್ನ ಹತ್ರ ಇರ್ತಕ್ಕಂಥ ವಿದ್ಯೆಯನ್ನಾಗ್ಲಿ, ನಿನ್ನ ಹತ್ರ ಇರ್ತಕ್ಕಂಥ ದುಡಿಮೆ ಸಂಪಾದನೆಯನ್ನಾಗ್ಲಿ, ನಿನ್ನ ಯೋಗ್ಯತೆಯನ್ನಾಗ್ಲಿ, ನಿನ್ನ ಬುದ್ಧಿವಂತಿಕೆಯನ್ನಾಗ್ಲಿ ಯಾರಿಗೂ ತೋರಿಸದೆ ನಿನ್ನ ಪಾಡಿಗೆ ನೀನು ಇರ್ಬೇಕು. ಈ ಜಗತ್ತು ಹೇಗಿದ್ರೂ ಕೂಡ ನಿನ್ನ ಉಳಿಸೋದಿಲ್ಲ. ಎಲೆಮರೆ ಕಾಯಿದ್ದಂಗೆ ಇದ್ ಬಿಡ್ಬೇಕಂತ. ಅಕ್ಷರಶಃ ಅವರು ಹಾಗೆ ಬಾಳಿದ್ರು, ಹಾಗೆ ಬದುಕಿದ್ರು. ಆದ್ರೂ ಕೂಡ ಗಂಧವನ್ನ ನಾವು ಬಚ್ಚಿಟ್ರೆ ಅದ್ರ ಸ್ಮೆಲ್ ಹೆಂಗ ಹೋಗೋದಿಲ್ವೋ ಹಂಗೆ ಅವರ ಪ್ರಭಾವ, ಅವರ ಮಹಿಮೆ ಎಲ್ಲಾ ಕಡೆ ಹರಡಿತ್ತು. ಎಲ್ಲಾ ಕಡೆ ನೂರಾರು ಜನ, ಸಾವಿರಾರು ಜನ ಭಕ್ತರಾದ್ರು. ಎಲ್ಲ ಭಕ್ತರಿಗೂ ಕೂಡ ಅವರು ಬಹುತೇಕ ಆ ಪಂಚಾಕ್ಷರಿ ಉಪದೇಶ ಕೊಡ್ತಿದ್ರು ಅಂತ ಕಾಣುತ್ತೆ. ಅದು ನಾನು ಅಷ್ಟೊಂದು ಗೊತ್ತಿಲ್ಲ. ಕೆಲವರು ಮಾತ್ರ ಅವರಲ್ಲಿ ಒಳ್ಳೆ ಸಾಧಿಸಿ ಸಿದ್ಧರಾದಂಥವ್ರು ಅನೇಕರು ಇದ್ದಾರೆ. ಅವರಿಂದ ಉಪಕೃತಿಯನ್ನು ಹೊಂದಿ ಅತ್ಯಂತ ಕಡುಬಡತನದಲ್ಲಿದ್ದಂಥವ್ರು ಇವತ್ತು ಇವತ್ತು ಅತ್ಯಂತ ಶ್ರೀಮಂತರಾಗಿ ತಾತ ಅವರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ನೂರಾರು ಜನ ಇದ್ದಾರೆ. ಅವರೆಲ್ಲರೂ ಕೂಡ ತಾತ ಅವರ ಮಹಿಮೆಯನ್ನು ಹೇಳ್ತಾರೆ. ಅವರು ಸಾವಿರದ ಒಂಬೈನೂರ ಎಂಬತ್ತಾರರ ಆಷಾಢ ಶುದ್ಧ ಏಕಾದಶಿ ಜುಲೈ ಹದಿನೇಳನೇ ತಾರೀಕು ಅಂತ ಕಾಣುತ್ತೆ. ಆ ಅವತ್ತು ಅವರು ದೇಹ ಬಿಟ್ರು ತಾತ ಅವರು. ದೇಹ ಬಿಟ್ಟ ಮೇಲೆ ಅವರ ದೇಹವನ್ನ ಅಲ್ಲೇ ಅವರ ಈ ವಿಗ್ರಹ ಇದ್ದ ಜಾಗ ಬಿಟ್ಟು ಇನ್ನೊಂದು ಕಡೆ ಅವರು ಸಮಾಧಿಯನ್ನು ಮಾಡಿದ್ರು. ಅವರು ಬೋಧ ಮಾಡತಕ್ಕಂಥ ರೀತಿ ಬಹಳ ಹಳ್ಳಿಯ ಗಮಾರರ ರೀತಿಯಲ್ಲಿರ್ತಕ್ಕಂಥದ್ದು, ಮುಗ್ಧರಿಗೂ ಅರ್ಥವಾಗುವಂಥದ್ದು. ಅವ್ರು ಒಂದ್ಸಾರಿ ಕೇಳಿದ್ರು ನನ್ನ, ಅಲ್ಲೋ ಅಶೋಕ ಒಂದಾಗ ಸೀತೆ ರಾಮ ಸಿಗ್ಲಿಲ್ಲ ಅಂತ ಬೋರಾಡ್ಕೊಂಡು ಹತ್ಲಂತೆ, ಅದ್ಯಾಕ ಹಂಗತ್ಲಂತೆ, ಅದ್ರ ಹೆಸರೇ ಅಶೋಕವನ, ಅಲ್ಲಿ ಶೋಕ ಇರಬಾರ್ದು, ಮತ್ತೆ ಅವಳ್ಯಾಕ ಹಂಗತ್ಲು ಅಂತ ಕೇಳಿದ್ರು. ನಾನು ನೀನೇ ಹೇಳಿದಕ್ಕೆ ಅರ್ಥ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಸೀತೆ ಅನ್ನೋದು ಮನಸ್ಸು ಕಣ, ಆ ಮನಸ್ಸು ಎಲ್ಲಿವರೆಗೆ ರಾಮನ ಸಂಗತೆ ಸಂಘ ಇತ್ತು ಅಲ್ಲಿವರೆಗೆ ಆನಂದವಾಗಿತ್ತು.
ಅಲ್ಲಿ ಯಾವಾಗ ಒಂದು ಮಾಯಾ ಜಿಂಕೆ ಅನ್ನೋದೊಂದು ಆಸೆ ಬಂತು, ಆ ಆಸೆ ಬೆನ್ನಿಂದ ಮನಸ್ಸೋಯ್ತು. ಆಗ ಹತ್ತು ವಿಧವಾದಂತ ಕಾಮ, ಆ ರಾವಣ ಅಂತ ಅಲ್ಲೇನು ಹೇಳ್ತಾರೆ, ಹತ್ತು ವಿಧವಾದಂತ ಆಸೆಗಳು, ಹತ್ತು ಇಂದ್ರಿಯಗಳ ಮೂಲಕ ಬರ್ತಕ್ಕಂಥ ಆಸೆಗಳು ಬಲಿ ಬಿದ್ದ್ಬಿಡ್ತು. ಮನಸ್ಸು ತಗೊಂಡು ರಾವಣ ಅನ್ನೋದು ಅಪಹರಿಸ್ಕೊಂಡು ಹೋಗ್ಬಿಟ್ಟ. ರಾಮನಿಂದ ವಿಮುಖವಾಯ್ತು, ಆಸೆಯಿಂದ ಹೋಗ್ಬಿಡ್ತದು. ಅದಕ್ಕೆ ದುಃಖ ಇನ್ನೇನ್ ಸಿಗುತ್ತೆ? ಅವಾಗ ಅದು ಯಾವಾಗ ರಾಮನನ್ನು ಕಳ್ಕೊಂಡು ವಿರಹದಲ್ಲಿ ದುಃಖ ಮಾಡ್ತಾ ಇತ್ತೋ ಅವಾಗ ಆಂಜನೇಯ ಬಂದ. ಆಂಜನೇಯ ಯಾರವನು? ವಾಯುಪುತ್ರ. ಅಂದ್ರೆ ಅವರ ಈ ಅಲ್ಲಿ ಭೂಮ ಭ್ರೂಮಧ್ಯದಲ್ಲಿ ಅವ್ರು ಬೆರಳಿಟ್ಟು ತೋರಿಸಿದ್ರು. ಇಲ್ಲಿ ಚೂಡಾಮಣಿ ಅಂತಕ್ಕಂಥದ್ದಿದೆ. ಆ ಚೂಡಾಮಣಿಯನ್ನ ಅವನು ಯಾವಾಗ ತೋರಿಸಿದ್ನೋ ಆಗ ಮನಸ್ಸಿಗೆ ನಿಘಂಟಾಯ್ತು, ಇನ್ನು ರಾಮ ಸಿಗ್ತಾನ ನನಗೆ ಅಂತ ಹೇಳಿ. ಆ ಆಂಜನೇಯ ಸಮುದ್ರವನ್ನು ಹಾರಿದ ಅಂದ್ರೆ ಅರ್ಥ ಏನಂದ್ರೆ, ಪ್ರಾಣಾಯಾಮ ಪ್ರತ್ಯಾಹಾರದಿಂದ ಉಸಿರನ್ನು ನಿಲ್ಲಿಸಿ ಧ್ಯಾನಮಗ್ನ ಆಗ್ತಕ್ಕಂತಹ ಯೋಗ ಸಾಧನೆ ಅದು. ಆ ಸಾಧನೆಯನ್ನ ಆಂಜನೇಯನ ಪ್ರತೀಕವಾಗಿ ಹೇಳಿದ್ದಾರೆ. ನಾವು ಇಂಥ ತತ್ವಗಳನ್ನ ಕಥೆಯ ರೂಪದಲ್ಲಿ ಕ ತತ್ವಗಳನ್ನ ಹೇಳಿದಾರೆ, ನಮ್ ಜನಕ್ಕೆ ಅರ್ಥ ಆಗಲ್ಲ ಅಂತ. ಕತೆ ಎಂಬ ಸಿಪ್ಪೆ ಒಳಗೆ ತತ್ವ ಎಂಬ ಹೂರ್ಣ ಇಟ್ಟಿರ್ತಾರೆ, ಕಡುಬು ಮಾಡಿರ್ತಾರೆ. ನಾವೇನ್ ಮಾಡ್ತೀವಿ, ಸಿಪ್ಪೆ ತಿಂದ್ಬಿಟ್ಟು ಹೂರ್ಣ ಬಿಸಾಕ್ಬಿಡ್ತೀವಿ, ತತ್ವ ಬಿಸಾಕ್ಬಿಡ್ತೀವಿ. ಕತೆ ಕೇಳಿದ್ರೆ, ತತ್ವ ಕೇಳಿದ್ರೆ ಬುದ್ಧಿ ಬರ್ತತೆ, ಕತೆ ಕೇಳಿದ್ರೆ ನಿದ್ದೆ ಬರ್ತತೆ. ಇದು ಅವರ ಬೋಧೆಯ ಕ್ರಮ, ಬೋಧನೆಯ ಕ್ರಮ. ಸ್ನೇಹಿತರೆ, ಬಹಳ ಮಾತಾಡಿದೇನೆ, ಬಹುಶಃ ನಿಮಗೂ ಸಮಯ ಆಯ್ತು ಅಂತ ಕಾಣುತ್ತೆ. ಇನ್ನೊಂದಿನ ತಾತ ಅವ್ರ ಬಗ್ಗೆ ವಿಸ್ತೃತವಾಗಿ ಮಾತಾಡೋಣ. ಅವರಂತೆ ಇನ್ನೂ ಅನೇಕ ಅವಧೂತರುಗಳು ನಮ್ಮ ಜಿಲ್ಲೆಯಲ್ಲಿ ಆಗಿ ಹೋಗಿದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆ ಅಂತಕ್ಕಂಥದ್ದು ಒಂದು ಅದ್ಭುತವಾದಂತಹ ಒಂದು ರಸಸಿದ್ಧ ಸ್ಥಳ. ಇಲ್ಲಿ ಈಗಲೂ ಕೂಡ ಅನೇಕ ಅವಧೂತರಿದ್ದಾರೆ. ನಿಮಗೆ ಸಣ್ಣದೊಂದು ಉದಾಹರಣೆ ಹೇಳ್ತೇನೆ. ಆದಿವಾಲದಲ್ಲಿ ಒಬ್ರು ಇದ್ರು, ಕಡಲೆಕಾಯಿ ಸ್ವಾಮಿಗಳು ಅಂತ ಹೇಳಿ. ಶಿಶುನಾಳ ಶರೀಫರನ್ನ ನೋಡಿದ್ರೆ ಕೊಟ್ಟ ಕೊನೆಯ ವ್ಯಕ್ತಿ ಅವರು. ಪ್ರತಿದಿನ ಒಂದು ಹಿಡಿ ಕಡಲೆಕಾಯಿ ತಿಂದ್ಕೊಂಡು ಅವರು ಯೋಗ ಸಾಧನೆ ಮಾಡ್ತಾ ಇದ್ರು. ಅವ್ರ ಜೊತೆ ಒಂದೆರಡು ವೇದಾಂತ ಸಭೆಗಳಲ್ಲಿ ನಾನು ಪಾ ಭಾಗವಹಿಸಿದ್ದೆ ಅನ್ನೋದು ನನ್ನ ಒಂದು ಆ ಹೆಗ್ಗಳಿಕೆ, ನನಗೊಂದು ಅವಕಾಶ ಸಿಕ್ಕಿತ್ತು. ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ಅವಧೂತರುಗಳಿದ್ದಾರೆ. ಅಂಥವ್ರೆಲ್ಲರ ಪರಿಚಯವನ್ನ ನಾವು ಮಾಡ್ಕೊಳ್ಬೇಕು. ಆಮೇಲೆ ಇಂಥ ಅವಧೂತರುಗಳ ಕತೆ ಕೇಳಿದ್ರೆ ಏನ್ ನಮಗೆ ಲಾಭ ಅಂದ್ರೆ, ಆ ಸಾಧನೆಯ ಮಹತ್ವ ಎಂಥದ್ದು, ಅವರು ಎಲ್ಲವನ್ನೂ ತ್ಯಾಗ ಮಾಡಿ, ಸಂಸಾರವನ್ನ, ಅವರ ಸ್ವಾಂತ ಸುಖಗಳನ್ನ ಎಲ್ಲವನ್ನೂ ತ್ಯಾಗ ಮಾಡಿ ಒಂದು ಉತ್ಕೃಷ್ಟವಾದಂಥ ಗುರಿಯನ್ನ ಅವರು ಪಡೆದದ್ದಲ್ಲದೆ ನಮಗೂ ಕೂಡ ಅದನ್ನು ತೋರಿಸಿ ಹೋಗ್ತಕ್ಕಂಥ ಒಂದು ಲೋಕ ಸಂಗ್ರಹ ಕಾರ್ಯವನ್ನು ಮಾಡಿರಲ್ಲ, ಆ ಒಂದು ಅದ್ಭುತವಾದಂತಹ ಪ್ರಕ್ರಿಯೆ ಅಂತಕ್ಕಂಥದ್ದು ಇಂಥ ಸತ್ಸಂಗದಲ್ಲಿ ಸಿಗುತ್ತೆ. ಇಂಥ ಸತ್ಸಂಗವನ್ನ ನಾವು ಅನೇಕವಾಗಿ ವಿಶೇಷವಾಗಿ ಅದನ್ನ ಗಮನ ಕೊಟ್ಟು ಅದನ್ನ ನಾವು ಮನನ ಮಾಡ್ಬೇಕು. ಇಂಥ ಕತೆಗಳನ್ನು ಬರೀ ಕತೆ ಕೇಳೋದು ಅಂತ ಕೇಳೋದಲ್ಲ, ಇದನ್ನು ಸಾಧಿಸಿ ಸಿದ್ಧರಾಗಿರ್ತಕ್ಕಂಥವ್ರು ನಮ್ಮ ಜೊತೆಗಿದ್ರಲ್ವಾ, ಅದು ನಮ್ಮ ಭಾಗ್ಯ. ಅದನ್ನ ಹೇಳ್ತಕ್ಕಂಥವ್ರು ಸಿಗ್ತಾರಲ್ವಾ, ಅದನ್ನ ಕೇಳ್ತಕ್ಕಂಥವ್ರು ಇರ್ತೀವಲ್ವಾ, ನಮಗದೊಂದು ಅವಕಾಶ, ಅದನ್ನ ನಾವು ಬಳಸ್ಕೊಳ್ಬೇಕು ಅಂತ ಹೇಳ್ತಾರೆ.